Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮಸ್ತ నువ్వు నౌషದ್ದು.
ಈ ದಿವಸ ನಮ್ಮ MSS Srinivas Reddy sir ಅವರ ಕಚೇರಿಯಲ್ಲಿ ನಮ್ಮ ಅಶೋಕ್ ಸರ್ ಅವರಿಗೆ ಗಾಂಧಿ ಗ್ರಾಮ ಪುರಸ್ಕಾರ ಏನು ವಿತರಣೆಯನ್ನು ಮಾಡಿದ್ದಾರೆ. ಆ ಸಂಬಂಧ ಈ ಕಚೇರಿಯಲ್ಲಿ ಕರೆಸಿ ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವ್ರಿಗೆ ಆ ಭಗವಂತ ಅಷ್ಟ ಐಶ್ವರ್ಯ ಮತ್ತು ಆರೋಗ್ಯವನ್ನು ಪ್ರಸಾದಿಸಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವೆಲ್ಲರೂ ಕೂಡ ಅವ್ರಿಗೆ ಆಶಿಸ್ತೀವಿ.
ಏನಿವತ್ತು ನಮ್ಮ ಬೈರ್ಕೂರ್ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನನ್ನ ಸನ್ಮಿತ್ರರು ಶ್ರೀ ಅಶೋಕ್ ಅವರನ್ನ ನಾವೆಲ್ಲ ಗೆಳೆಯರ ಬಳಗ ಇವತ್ತು ಅವರನ್ನು ಬರ್ಮಾಡಿಕೊಂಡು ನಮ್ಮ ಕಚೇರಿಗೆ ಏನವರು ಗಾಂಧಿ ಗ್ರಾಮ ಪುರಸ್ಕಾರವನ್ನ ಏನು ಗ್ರಾಮ ಪಂಚಾಯತಿ ಬೈರ್ಕೂರ್ ಗ್ರಾಮ ಪಂಚಾಯತಿ ಪಡೆದುಕೊಂಡಿದೆ. ಸೊ ಆ ನಿಟ್ಟಿನಲ್ಲಿ ಅವರನ್ನು ಕರೆಸಿ ಅವರನ್ನು ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿಕೊಂಡಿದ್ದೀವಿ. ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಚಂದ್ರಶೇಖರ್ ಪೂಜಾರಿ ವಕೀಲರು, ಮತ್ತೋರ್ವ ವಕೀಲ ಮಿತ್ರರಾಗಿರ್ತಕ್ಕಂಥ ವೆಂಕಟೇಶ್ ಅವರು, ಮತ್ತೋರ್ವ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮುಸ್ತು ಅವರು, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಗ್ಯಾಸ್ ರಘು ಅವರು, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನೌಷದ್ ಅವರು, ರಮೇಶ್ ಅವರು ಮತ್ತು ಅವರ ತಂಡ ಪ್ರವೀಣ್ ಅವರು ಮತ್ತು ನಮ್ಮ ಗಗನ್ ಅವರು, ವಕೀಲರು ಎಲ್ಲರೂ ಕೂಡ ಸೇರಿ ಇವತ್ತು ಅವರನ್ನು ಪುರಸ್ಕರಿಸ್ತಾ ಇದ್ವಿ. ಒಂದು ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಏನು ಗಾಂಧೀಜಿಯವರ ಒಂದು ಕನಸು ಏನಾಗಿತ್ತು, ಹಳ್ಳಿಗಳ ಒಂದು ಅಭಿವೃದ್ಧಿ ಆದರೆ ಈ ದೇಶದ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಆ ನಿಟ್ಟಿನಲ್ಲಿ ಅದನ್ನು ಒಂದು ಹಿನ್ನೆಲೆ ಇಟ್ಕೊಂಡು ಇವತ್ತು ಅಧ್ಯಕ್ಷರಾಗಿ ನಮ್ಮ ಅಶೋಕ್ ಅವರು ಒಂದು ಅಭೂತಪೂರ್ವವಾದಂಥ ಒಂದು ಕೆಲಸಗಳನ್ನು ಮಾಡಿದ್ರು ಎಂದು ಅವರ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಅಲ್ಲಿನ ಒಂದು PDO ಮತ್ತು ಸೆಕ್ರೆಟರಿ ಸಿಬ್ಬಂದಿ ವರ್ಗದ ಒಂದು ಸಹಾಯದಿಂದ ತಮ್ಮ ಕಾರ್ಯವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಬಹುತೇಕ ಗ್ರಾಮಗಳಲ್ಲಿ ಒಂದು ನೀರು, ನೈರ್ಮಲ್ಯ, ಸ್ವಚ್ಛತೆ ಇವೆಲ್ಲವನ್ನು ಕೂಡ ಇವತ್ತು ಒಳ್ಳೆ ರೀತಿಯಲ್ಲಿ ನಿಭಾಯಿಸುತ್ತಿದ್ದಾರೆ ಅಂತ ಹೇಳಿ ಏನು ನಮ್ಮ ಮುಳಬಾಗಿಲು ತಾಲೂಕಲ್ಲಿ 30 ಗ್ರಾಮ ಪಂಚಾಯತಿಗಳಲ್ಲಿ ಇದನ್ನ ಅವರ ಗ್ರಾಮ ಪಂಚಾಯತಿಯನ್ನ ಇಲ್ಲಿ ಗುರುತಿಸಿ ಇವತ್ತು ರಾಜ್ಯ ಮಟ್ಟದ ಒಂದು ಪುರಸ್ಕಾರವನ್ನ ಬೈರ್ಕೂರ್ ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದಾರೆ. ಆ ಪ್ರಶಸ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಒಂದು ಕೈಯಲ್ಲಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಶೋಕ್ ಅವರು ಪಡೆದುಕೊಂಡಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಚಾರ.
ಅಷ್ಟೇ ಅಲ್ಲ, ನಮ್ಮ ಅಶೋಕ್ ಅವರು ಬೇರೆ ಯಾರೂ ಅಲ್ಲ, ಅವರ ತಂದೆಯವರು ಸುಬ್ಬೇಗೌಡರು ನಮ್ಗೆ ತುಂಬಾ ಆತ್ಮೀಯರು. ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರ ಒಂದು ಚಿಕ್ಕಪ್ಪನ ಮಗ. ಹಾಗಾಗಿ ನಮ್ಮ ಅಶೋಕ್ ಅವರು ಹೇಳ್ತಾ ಇರ್ತಾರೆ, ನಾನು ಅವರ ಕಾರ್ಯವೈಖರಿ ಬಗ್ಗೆ ಆವಾಗ ಆವಾಗ ನಾನು ಮಾತಾಡ್ತಾ ಇರ್ತೇನೆ. ಅಂದ್ರೆ ಒಂದು ಅಧಿಕಾರ ವಹಿಸ್ಕೊಂಡಾಗ ಆ ಒಂದು ಹುದ್ದೆಗೆ ಒಂದು ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ನಾವು ಏನ್ ಹೇಳ್ತೇವೆ, ಆ ಒಂದು ಹುದ್ದೆಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಟ್ಟಿದ್ದಾರೆ. ಯಾವಾಗಾದ್ರೂ ನಾನು ಅವರಿಗೆ ಒಂದು ಫೋನ್ ಕಾಲ್ ಮಾಡಿದಾಗ, ನಾನು ಆ ಊರಲ್ಲಿ ಇದ್ದೀನಣ್ಣ, ಈ ಊರಲ್ಲಿ ಇದ್ದೀನಣ್ಣ, ನಾನು ಆ ಕೆಲಸ ಮಾಡಿಸ್ತಾ ಇದ್ದೀನಿ, ಈ ಕೆಲಸ ಏನೋ ಒಂದು ಹೇಳ್ತಾ ಇರ್ತಾರೆ. ಇವೆಲ್ಲವನ್ನು ಕೂಡ ಗಮನಿಸಿದಾಗ ಅವ್ರಿಗೆ ಏನ್ ಅಧಿಕಾರ ಕೊಟ್ಟಿದೆ, ಒಂದು ಸಂವಿಧಾನದ ಅಡಿಯಲ್ಲಿ ಅವ್ರಿಗೆ ಏನ್ ಅಧಿಕಾರ ಸಿಕ್ಕಿದೆ, ಅದನ್ನ ಸಮಂಜಸವಾಗಿ ನಿಭಾಯಿಸ್ತಾ ಇದ್ದಾರೆ. ಸೊ ಸಮಂಜಸವಾಗಿ ನಿಭಾಯಿಸ್ತಾ ಇದ್ರಿಂದ ಅಲ್ಲಿನ ಒಂದು ಸದಸ್ಯರುಗಳನ್ನ, ಅಲ್ಲಿನ ಒಂದು ಸಿಬ್ಬಂದಿಯವರನ್ನ, PDO ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮಗಳಲ್ಲಿ ಬೇಕಾಗಿರ್ತಕ್ಕಂಥ ಒಂದು ಮೂಲ ಸೌಕರ್ಯಗಳ ಬಗ್ಗೆ ಯಥೇಚ್ಛವಾದಂತ ಒಂದು ಗಮನ ಹರಿಸಿ ಅದನ್ನ ಒಳ್ಳೆ ರೀತಿಯಲ್ಲಿ ನಿಭಾಯಿಸತಕ್ಕಂತ ಅದನ್ನ ಈ ಒಂದು ಪುರಸ್ಕಾರ ನಮ್ಗೆ ಗುರುತು ಮಾಡಿಕೊಡ್ತದೆ. ಹಾಗಾಗಿ ಹೇಳ್ತಾ ಇರ್ತಾರೆ, ಏನಪ್ಪಾ ಒಳ್ಳೆ ಕೆಲಸ ಮಾಡ್ತೀಯ ಅಶೋಕ್ ನೀನು, ಏನಪ್ಪಾ ಅಂತ ನಾನು ಆವಾಗ ಹೇಳಿದ್ರೆ ಅವ್ರು ಆಗಾಗ ಹೇಳ್ತಾ ಇರ್ತಾರೆ, ನಮ್ಮ ಅಣ್ಣ ಕಾಡೇನಹಳ್ಳಿ ನಾಗರಾಜ್ ಅವರು ನನಗೆ ಮಾರ್ಗದರ್ಶಕರು, ಅವರು ನನಗೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ, ನನಗೆ ಒಳ್ಳೆ ರೀತಿಯಲ್ಲೂ ಕೂಡ ಒಂದು ಸಲಹೆ ಸೂತ್ರಗಳನ್ನ ಕಾಲ ಕಾಲಕ್ಕೆ ಕೊಡ್ತಾ ಇದ್ದಾರೆ. ಸೊ ಅಂತಕ್ಕಂಥದ್ದನ್ನು ಕೂಡ ಅವರನ್ನು ಅವಾಗ ಅವಾಗ ಜ್ಞಾಪಿಸ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತೇನು ಒಂದು ಅಶೋಕ್ ಅವರು ಈ ಒಂದು ಪುರಸ್ಕಾರ ಪಡೆದಿದ್ದಾರೆ, ಇದು ಕೇವಲ ಬೈರ್ಕೂರ್ ಪಂಚಾಯತಿಗೆ ಇದು ಸಂದಂತ ಒಂದು ಏನು ಗೆಲುವಲ್ಲ, ಇದು ತಾಲೂಕಿನ ಒಂದು ಗೆಲುವು ಅಂತ ಹೇಳ್ಬೋದು. 224 ಕ್ಷೇತ್ರಗಳಲ್ಲಿ ಪ್ರತಿ ತಾಲೂಕಿನ ಒಂದೊಂದು ಗ್ರಾಮ ಪಂಚಾಯತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ಗ್ರಾಮ ಪಂಚಾಯತಿಯಲ್ಲಿ ಬೈರ್ಕೂರ್ ಗ್ರಾಮ ಪಂಚಾಯತಿ ಒಂದು ಒಳ್ಳೆ ಕೆಲಸವನ್ನು ನಿಭಾಯಿಸಿ ತಮ್ಮ ಪುರಸ್ಕಾರವನ್ನ ತಮ್ಮ ಮಡಿಲಿಗೆ ಹಾಕೊಂಡಿದೆ. ಹಾಗಂತೇಳಿ ಬೇರೆ ಗ್ರಾಮ ಪಂಚಾಯತಿಗಳಲ್ಲಿ ಆ ಏನು ಕೆಲಸ ಕಾರ್ಯಗಳು ನಡೆದಿಲ್ಲ ಅಂತಲ್ಲ, ಅದು ಒಳ್ಳೆ ರೀತಿಯಲ್ಲೂ ಕೂಡ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ನಡೆದಿದೆ. ಸೊ ಅದರಲ್ಲಿ ಇನ್ನು ಒಳ್ಳೆ ಉತ್ತಮ ರೀತಿಯಲ್ಲಿ ನಿಭಾಯಿಸಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಆ ಗ್ರಾಮ ಪಂಚಾಯತಿಯನ್ನು ಇಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು. ಸೊ ಎಲ್ಲ ಒಂದು ಸಿಬ್ಬಂದಿ ವರ್ಗದವರೆಗೂ ಮತ್ತು ಅಲ್ಲಿನ ಒಂದು ಸದಸ್ಯರಿಗೂ ಸೊ ನಾನು ಹೃದಯಪೂರ್ವಕವಾದಂತ ಒಂದು ಧನ್ಯವಾದ. ಯಾಕಂದ್ರೆ ಅಧ್ಯಕ್ಷರಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಸಹಕಾರ ಕೊಟ್ಟು ಅವರನ್ನ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ಸದಸ್ಯರುಗಳಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ನಾನು ಹೃದಯಪೂರ್ವಕವಾಗಿ ನನ್ನ ತಾಲೂಕಿನ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂತ ಒಂದು ಧನ್ಯವಾದಗಳನ್ನು ಹೇಳ್ತಾ, ನಾನು ಒಂದೇ ಒಂದು ಕಿವಿ ಮಾತು ನಮ್ಮ ಅಶೋಕ್ ಅವ್ರಿಗೆ ಹೇಳ್ತಕ್ಕಂಥದ್ದು, ನಿಮ್ಮ ವಯಸ್ಸು ಬಹಳ ಚಿಕ್ಕದಾಗಿದೆ, ಇನ್ನ ನೀವು ರಾಜಕೀಯವಾಗಿ ಬಹಳ ರೀತಿಯಲ್ಲಿ ಬೆಳಿಬೇಕಾಗಿರ್ತಕ್ಕಂಥವ್ರು. ಇವತ್ತು ಒಳ್ಳೆ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ನಿಭಾಯಿಸ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಈಗ ಮೊನ್ನೆ ತಾನೇ ಪೇಳ್ಳಿ ಬ್ಯಾಂಕ್ ಡೈರೆಕ್ಟರ್ ಆಗಿ ಕೂಡ ಇಲ್ಲಿ ಚುನಾಯಿತಗೊಂಡಿದ್ದಾರೆ. ಅಂದ್ರೆ ಇವೆಲ್ಲವೂ ಕೂಡ ಏನ್ ತೋರಿಸ್ತದೆ ಅಂತ ಹೇಳಿದ್ರೆ, ಒಂದು ಸಮಾಜದ ಬಗ್ಗೆ ಅವ್ರಿಗೆ ಇರ್ತಂತ ಒಂದು ಅವಿನಾಭಾವ ಸಂಬಂಧಗಳು, ಜನರೊಟ್ಟಿಗೆ ಅವ್ರು ಇರ್ತಕ್ಕಂಥ ಒಂದು ಸಂಪರ್ಕವು ಕೂಡ ನಿಜವಾಗ್ಲೂ ಕೂಡ ಇದೊಂದು ಒಳ್ಳೆಯ ಒಂದು ಸಂಗತಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಒಂದು ಎತ್ತರಕ್ಕೆ ತಾವು ಬೆಳಿಬೇಕು. ಎತ್ತರಕ್ಕೆ ಬೆಳೆದು ಒಂದು ಜನೋಪಕಾರಿ ಕೆಲಸಗಳನ್ನು ಮಾಡಿ ಸಮಾಜಕ್ಕೆ ಒಂದು ಒಳಿತವನ್ನ ಮಾಡುವಂತ ಕೆಲಸಗಳನ್ನ ಮತ್ತಷ್ಟು ಮತ್ತಷ್ಟು ನಿಮ್ಮಿಂದ ಆಗ್ಬೇಕು. ಇನ್ನ ಮುಂದಿನ ದಿನಗಳಲ್ಲಿ ಇಂಥ ಪುರಸ್ಕಾರಗಳು ಮತ್ತಷ್ಟು ಮತ್ತಷ್ಟು ತಮ್ಮ ಮಡಲಿಗೆ ಹಾಕೊಳ್ಳುವಂತ ಒಂದು ಚೈತನ್ಯ, ಸಾಮರ್ಥ್ಯ ಭಗವಂತ ನಿಮ್ಗೆ ಕೊಡ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ತಮಗೂ, ತಮ್ಮ ಸದಸ್ಯರಿಗೂ, ತಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ಆ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಆಗ್ಲಿಕ್ಕೆ ಸಹಕರಿಸಿದಂತ ಪ್ರತಿಯೊಬ್ಬರಿಗೂ ಕೂಡ, ನಮ್ಮ ನಾಯಕರುಗಳಿಗೂ ಎಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳಿ, ನಮ್ಮ ಆಹ್ವಾನಕ್ಕೆ ಓಗೊಟ್ಟು ಇಲ್ಲಿ ಆಗಮಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಿದಂತ ಅಶೋಕ್ ಅವರಿಗೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಗೆಳೆಯರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.